ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಇಂಗ್ಲಿಷ್ ವರ್ಣಮಾಲೆಯ ಹನ್ನೊಂದನೇ ಅಕ್ಷರವಾದ K ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ವ್ಯಕ್ತಿಯ ಗುಣವಿಶೇಷಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಇಂಗ್ಲಿಷ್ ವರ್ಣಮಾಲೆಯ K ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಇಟ್ಟುಕೊಂಡಿರುವ ವ್ಯಕ್ತಿಗಳು ನೋಡಲು ಬಲು ಸುಂದರವಾಗಿದ್ದು, ಯಾವುದೇ ಬಣ್ಣವಿದ್ದರೂ ಆಕರ್ಷಣೀಯ ಸೌಂದರ್ಯವನ್ನು ಹೊಂದಿರುತ್ತಾರೆ. ಇವರನ್ನು ಒಂದು ಸಲ ನೋಡಿದರೂ ಮಾತನಾಡಿದರೂ ನಮಗೆ ಗೊತ್ತಿಲ್ಲದ ಹಾಗೆ ಅವರನ್ನು ಪದೇ ಪದೇ ನೋಡಿ ಮಾತನಾಡಿ ಸಂಪರ್ಕಕ್ಕೆ ಸಿಕ್ಕಿ ಅವರನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳಬೇಕೆಂಬ ಆಸೆಯು ಆಗುತ್ತದೆ. ಇವರು ಅತ್ಯಂತ ಚುರುಕು ಮನಸ್ಸಿನ ವ್ಯಕ್ತಿಯಾಗಿದ್ದು ಒಂದು ಸಲ ಹಲವು ಕಡೆ ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಕಣ್ಣು ಗಮನಿಸಿದರೆ ತಲೆ ಮತ್ತೊಂದು ಆಲೋಚನೆ ಮಾಡುತ್ತಿದ್ದರೆ ಕೈಕಾಲುಗಳು ಮತ್ತೊಂದು ಕೆಲಸವನ್ನು ಮಾಡುತ್ತಿರುತ್ತದೆ. ಇವರು ಯಾವುದೇ ರಿಸ್ಕ್ ಇರುವ ಕೆಲಸ ಹಾಗೂ ಹೆಚ್ಚು ಆದಾಯ ಬರುವ ಕೆಲಸವನ್ನು ಮಾಡಲು ಇಷ್ಟಪಡುವರು. ಆದರೆ ಇವರು ಬೆವರು ಸುರಿಸಿ ದುಡಿಯುವ ಕೆಲಸಕ್ಕಿಂತ ಹೆಚ್ಚಾಗಿ ಮಾನಸಿಕ ಬುದ್ಧಿವಂತಿಕೆಯಲ್ಲಿ ಸಂಪಾದನೆಯನ್ನು ಹೆಚ್ಚು ಆದಾಯವನ್ನು ಮಾಡುವರು. ಯಾವುದೇ ಕೆಲಸವನ್ನು ಮಾಡಿದರೆ ಇವರಿಗೆ ಕ್ರಮಬದ್ಧವಾಗಿ ಅಚ್ಚುಕಟ್ಟಾಗಿ ಇರಬೇಕು. ಹೇಗೆಂದರೆ ಗಿಫ್ಟ್ ಪ್ಯಾಕ್ನ ಅಚ್ಚುಕಟ್ಟಾಗಿ ಕವರು ಮಾಡಿದ ಹಾಗೆ. ಒಳ್ಳೆಯ ದುಬಾರಿ ಬ್ರ್ಯಾಂಡೆಡ್ ಬಟ್ಟೆ, ವಾಚು, ಶೂ, ಎಲೆಕ್ಟ್ರಾನಿಕ್ ವಸ್ತು, ಆನ್ಲೈನ್ ಗೇಮ್ಸ್, ಬೆಟ್ಟಿಂಗ್ಸ್ನಲ್ಲಿ ಹಾಗೂ ವಾಹನಕ್ಕೆ ಹೆಚ್ಚು ಖರ್ಚು ಮಾಡುವರು. ಒಂದು ಕಾಲದಲ್ಲಿ ರೂಪಾಯಿಗೆ ಕಷ್ಟಪಡುವ ಇವರು ಒಂದು ಸಮಯದ ನಂತರ ಹಣವನ್ನು ನೀರಿನಂತೆ ಹೆಚ್ಚಾಗಿ ಖರ್ಚು ಮಾಡುವರು. ಕೋಪ, ಹಠಮಾರಿತನ, ಮುಂಗೋಪ ಇವರ ಹುಟ್ಟು ಗುಣ. ಇವರು ಅತ್ಯಂತ ಮೇಧಾವಿ ಬುದ್ಧಿಶಕ್ತಿಯನ್ನು ಹೊಂದಿರುತ್ತಾರೆ. ಆದರೂ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಎರಡು ಕಡೆ ಯೋಚನೆ ಮಾಡಿ ಎರಡು ಕಡೆಯೂ ಹೋಗದೆ ಸುಮ್ಮನೆ ಇರುತ್ತಾರೆ. ಹೆಚ್ಚಾಗಿ ರಾಜಕೀಯ, ವ್ಯಾಪಾರ, film, business, broker, telecaller, I T, beauty ಪಾರ್ಲರ್ಗಳಲ್ಲಿ, ಸಮಾಜ ಸೇವೆ, ಎನ್ ಜಿ ಒಗಳಲ್ಲಿ, ಊರಿನ ಮುಖಂಡರು, ದೇವಸ್ಥಾನ ಟ್ರಸ್ಟಿಗಳಲ್ಲಿ ಹೆಚ್ಚಾಗಿ ಗುರುತಿಸಿಕೊಂಡಿರುತ್ತಾರೆ. ಇನ್ನು ಪ್ರೀತಿ ಪ್ರೇಮ ವಿಷಯದಲ್ಲಿ ಬಹಳ ನಿಯತ್ತಾಗಿ ಇರುತ್ತಾರೆ. ಆದರೂ ಸಾಮಾನ್ಯವಾಗಿ ಇವರು ಅರೇಂಜ್ ಮ್ಯಾರೇಜ್ ಆಗುವರು. ಇವರ ಮನಸ್ಸು ಮಗುವಿನಂತರ ಸೂಕ್ಷ್ಮವಾಗಿದ್ದು ತಮ್ಮ ಪ್ರೀತಿ ಪಾತ್ರರಾದವರು ತಮ್ಮನ್ನು ಮೋಸಗೊಳಿಸುತ್ತಿದ್ದಾರೆ ಎಂದು ಗೊತ್ತಿದ್ದರೂ ಅವರ ಬಲೆಯಲ್ಲಿ ಸಿಕ್ಕಿ ಕ್ಷಮಿಸುತ್ತಾ ಮುಂದೆ ಸಾಗುತ್ತಾರೆ. ಮುಖ್ಯವಾದ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಬಹಳಷ್ಟು ಸಮಯದ ತನಕ ಹಿಂಜರಿಯುತ್ತಾರೆ. ಆತ್ಮವಿಶ್ವಾಸ ಹೆಚ್ಚು, ಬಹಳ ಕ್ರಿಯಾಶೀಲವಾದ ವ್ಯಕ್ತಿತ್ವ. ತಮ್ಮ ಖಾಸಗಿ ವಿಷಯವನ್ನು ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ. ಇವರು ಹುಟ್ಟು ನಾಯಕತ್ವದ ಗುಣವನ್ನು ಹೊಂದಿರುತ್ತಾರೆ.
ಭಾವನಾತ್ಮಕವಾಗಿ ಇವರು ಎಲ್ಲರೊಂದಿಗೂ ಬೆರೆಯುತ್ತಾರೆ. ಸೆಂಟಿಮೆಂಟಲ್ಗಳಾದ ಇವರು ಹೆಚ್ಚು ಮೋಸ ಹೋಗುವರು. ಯಾರ ಕೈಕೆಳಗೂ ಕೆಲಸ ಮಾಡಿ ಅಭ್ಯಾಸ ಇವರಿಗೆ ಇಲ್ಲ. ಸ್ವತಂತ್ರವಾಗಿ ಕೆಲಸ ಮಾಡಲು ಇಷ್ಟಪಡುವರು. ಸಾಮಾನ್ಯವಾಗಿ ಇವರಿಗೆ ಹೊಟ್ಟೆಯ ಸಮಸ್ಯೆ ಅಂದರೆ ಆಸಿಡಿಟಿ, ಹೊಟ್ಟೆ ನೋವು ಹಾಗೂ ಕಣ್ಣಿನ ಹತ್ತಿರ ಆಕಸ್ಮಿಕ ಗಾಯ, ಕಣ್ಣಿನ ದೋಷ ಸಾಮಾನ್ಯವಾಗಿ ಇರುವುದು. ಇವರು ತುಂಬ ಮೂಡಿ ವ್ಯಕ್ತಿಯಾಗಿರ್ತಾರೆ ಹಾಗೂ ತಕ್ಷಣ ಬಿ ಪಿ ಏರಿದಂತೆ ಕೋಪ ಬರುವುದು. ಹೊಗಳಿಕೆ ಇವರಿಗೆ ಬಹಳ ಪ್ರಿಯವಾದದ್ದು. ಹೊಗಳಿಕೆಗೆ ಇವರು ತಮ್ಮನ್ನು ತಾವೇ ಬಿಟ್ಟುಕೊಡುವರು. ಇವರಿಗೆ ಯಾರಾದರೂ ಪ್ರೀತಿಪಾತ್ರರಾಗಿದ್ದರೆ ಅವರ ಆರೈಕೆ, ಮುತುವರ್ಜಿ, ರಕ್ಷಣೆ, ಯೋಗಕ್ಷೇಮದಲ್ಲಿ ಅತ್ಯಂತ ಹೆಚ್ಚಿನ ಕಾಳಜಿ ವಹಿಸಿ ಅವರ ವೈಯಕ್ತಿಕ ಜೀವನದಲ್ಲಿ ವಿಲನ್ನಾಗಿ ಹೋಗುತ್ತಾರೆ. ಇವರು ಒಂದೇ ತರಹ ಯೋಚನೆ ಮಾಡುವುದಿಲ್ಲ. ಎರಡು ಮನಸ್ಸು ಎರಡು ಯೋಚನೆ ಮಾಡಿ ಯಾರೊಂದಿಗೂ ಕೆಟ್ಟವರಾಗದೆ ಕೊನೆಗೆ ಲಾಭಾಂಶ ಇರುವ ಕಡೆ ಬಂದು ನಿಲ್ಲುವರು. ಹೆಚ್ಚಾಗಿ ಟಿ ಅಕ್ಷರದಿಂದ ಪ್ರಾರಂಭವಾಗುವ ಹಾಗೂ ಎಚ್ ಅಕ್ಷರದಿಂದ ಪ್ರಾರಂಭವಾಗುವ ಸ್ನೇಹಿತರು, ಬಂಧು ಬಾಂಧವರಿಂದ ಇವರಿಗೆ ತೊಂದರೆ, ಅನಾನುಕೂಲ ಹೆಚ್ಚು. ಹೆಚ್ಚಾಗಿ ಇನ್ನೊಬ್ಬರು ಮುಂದೆ ನುಗ್ಗುವಲು ಧೈರ್ಯ, ಸಾಹಸ, ಆತ್ಮವಿಶ್ವಾಸ ತುಂಬಿ ಮುನ್ನಡೆಯಲು ಅವರಿಗೆ ಪ್ರೇರಣಾದಾಯಕ ಶಕ್ತಿಯಾಗಿ ಇವರು ಹೊರಹೊಮ್ಮುವರು. ಆದರೆ ತಮ್ಮ ವಿಷಯದಲ್ಲಿ ಬಹಳ ಹಿಂಜರಿಕೆ ಇರುವುದು. ಪ್ರೀತಿಯಲ್ಲಿ ಏನಾದರೂ ಬಿದ್ದರೆ ಬಹಳ ಬೇಗ ಲವ್ ಪ್ರಪೋಸ್ ಮಾಡುವರು. ತಮ್ಮ ಪ್ರೀತಿಗಾಗಿ ಯಾವ ಮಟ್ಟಕ್ಕೂ ಬೇಕಾದರೂ ಇಳಿಯುವರು ಹಾಗೂ ಬಹಳ ಇವರು ರಸಿಕರು. ಚಾಲೆಂಜ್ ಹಾಕುವುದು, ಬೆಟ್ಟಿಂಗ್ ಕಟ್ಟುವುದು, ಸವಾಲು ಹಾಕುವುದು, ಸಾಹಸ ಕ್ರೀಡೆ, ಸವಾಲು ಸ್ವೀಕರಿಸುವುದು, ಕಷ್ಟಕರವಾದ ಕೆಲಸದ ಆಯ್ಕೆ ಇವರಿಗೆ ಬಲು ಇಷ್ಟ. ಹಾಗೆಯೇ ಹೊಸ ಪ್ರದೇಶ ನೋಡುವುದು, ಹೊಸ ವಿಷಯ ತಿಳಿಯುವುದು, ಟ್ರಕ್ಕಿಂಗ್, ವೇಗದ ವಾಹನ ಚಲನೆ ಬಹಳ ಇಷ್ಟವಾದುದು. ಇಂಗ್ಲಿಷ್ ವರ್ಣಮಾಲೆಯ ಎ ಅಕ್ಷರದಿಂದ ಪ್ರಾರಂಭವಾಗುವ ಜನರು, ಜೆ ಮತ್ತು ಟಿ ಇಂದ ಆರಂಭವಾಗುವ ಜನರು ಇವರಿಗೆ ಬಹಳ ಆತ್ಮೀಯ, ಶುಭ ತರುವ ಸ್ನೇಹಿತರಾಗಿ ಇರುತ್ತಾರೆ. ಇವರು ಕಷ್ಟಕಾಲದಲ್ಲಿ ಬಹಳ ಸಹಾಯವನ್ನು ಮಾಡುತ್ತಾರೆ. ಇವರ ಮನೆಯಲ್ಲಿ ಉತ್ತರ ಮತ್ತು ವಾಯುವ್ಯ ದಿಕ್ಕಿನಲ್ಲಿ ಹಲವಾರು ವಾಸ್ತುದೋಷಗಳು ಇರುತ್ತದೆ. ಇವರ ಮನೆಯಲ್ಲಿ ಇರುವ ವಾಯುವ್ಯ ವಾಸ್ತುದೋಷದಿಂದ ಹೆಚ್ಚಾಗಿ ಹಣ ಖರ್ಚಾಗುವುದು, ಬಂಧು ಮಿತ್ರರ ನಡುವೆ ಭೂಮಿ ಸಂಬಂಧ ವಿಷಯ ಜಗಳ, ಹಣಕಾಸಿನ ವಿವಾದ ಉಂಟಾಗುವುದು. ಹಾಗೆ ಉತ್ತರ ದಿಕ್ಕಿನಲ್ಲಿ ದೋಷ ಇದ್ದರೆ ವಾಸ್ತುದೋಷದ ಪರಿಣಾಮದಿಂದ ಎಲ್ಲ ಐಶ್ವರ್ಯವಿದ್ದರೂ ಎಲ್ಲಿಂದಲೂ ಬರುವ ಕೆಟ್ಟ ಸಮಸ್ಯೆ, ಅರಿಷ್ಟಗಳು, ಮನಸ್ಸಿಗೆ ನೆಮ್ಮದಿ ಇಲ್ಲದ ಹಾಗೆ ಅಶಾಂತಿಯಿಂದ ಕೂಡಿದ ಮನಸ್ಸು ಇರುವುದು.
ಇವರಿಗೆ ಹೆಚ್ಚಿನ ಕೋಪವಿರುತ್ತದೆ. ಯಾವುದೇ ಕೆಲಸವನ್ನು ನಿಧಾನವಾಗಿ ಮಾಡಿ ಅಭ್ಯಾಸ ಇವರಿಗೆ ಇರುವುದಿಲ್ಲ. ಆ ಕೆಲಸವನ್ನು ಆ ಸಮಯದಲ್ಲೇ ಮಾಡಬೇಕು ಎಂಬುದು ಇವರ ವಾದ. ಜೀವನದಲ್ಲಿ ಮೂರು ಬಾರಿ ಮೂರು ವ್ಯಕ್ತಿಗಳಿಂದ ಇವರು ಬಹಳ ಮೋಸ ಹೋಗುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಪ್ರೀತಿಯಲ್ಲಿ ಅತ್ಯಂತ ಕುರುಡುತನ ಪ್ರದರ್ಶಿಸುತ್ತಾರೆ. ಒಂದು ನಿಶ್ಚಿತ ಸಮಯದವರೆಗೆ ಬಹಳ ಕಷ್ಟಪಡುವರು. ನಂತರ ಹಣದ ಹರಿವು ಬರುವುದು. ಇವರು ನೇರ ಮಾತುಗಾರರು, ಇದ್ದಿದ್ದು ಇದ್ದ ಹಾಗೆ ಹೇಳುವರು ಹಾಗೂ ಸಾಮಾಜಿಕ ಸೇವೆಗಳಲ್ಲಿ ಹೆಚ್ಚನ್ನು ತಮ್ಮನ್ನು ತಾವು ತೊಡಗಿಸಿಕೊಳ್ಳುವರು. ಯಾವುದೇ ಕೆಲಸವನ್ನು ಮಾಡಬೇಕೆಂದರೆ ಅದರಲ್ಲಿ ಅತ್ಯುನ್ನತ ಮೇಲೆ ನಿಂತು ಮಾಡುವ ಕೆಲಸಗಾರನಾಗಲ್ಲದೆ ಬಾಸ್ ಆಗಬೇಕು ಎಂಬುದು ಇವರ ಹಂಬಲವಾಗಿರುತ್ತದೆ. ಹಾಗೂ ಇವರುಗಳು ಆಕ್ಟರ್, ಬಿಸ್ನೆಸ್, ಪೊಲಿಟಿಷಿಯನ್, ಇಂಡಿಪೆಂಡೆಂಟ್ ಲೀಡರ್ಶಿಪ್ನಲ್ಲಿ ಹೆಚ್ಚಿನ ಒಂದು ನಾಯಕತ್ವ ಗುಣವನ್ನು ಹೊಂದಿರುತ್ತಾರೆ. ಈ K ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಇಟ್ಟುಕೊಂಡವರು ಇರುವವರು ಹುಣ್ಣಿಮೆಯ ಚಂದ್ರನ ನಂತರ ಅಮಾವಾಸ್ಯೆ ಬರುವ ಹಾಗೆ ಇವರ ಜೀವನದಲ್ಲಿ ಏರಿದರೆ ಯಶಸ್ಸಿನ ಪರ್ವತದ ತುತ್ತ ತುದಿಯಲ್ಲಿ ಇರುತ್ತಾರೆ. ಹಾಗೆಯೇ ಬಿದ್ದರೆ ಪಾತಾಳದ ಅಡಿಯಲ್ಲಿ ಬೀಳುತ್ತಾರೆ. ಐಶ್ವರ್ಯ ಬಂದರೆ ಎಣಿಸಲಾಗದಷ್ಟು ಹಣ ಬರುವುದು, ಹಾಗೆ ಹೋದರೆ ಬಿಡಿಗಾಸು ನೋಡಲು ಕಷ್ಟವಾಗುವುದು. ಒಮ್ಮೆ ಬಿಸಿಲು, ಒಮ್ಮೆ ನೆರಳು, ನೋವು ನಲಿವು, ಕಷ್ಟ ಸುಖ, ಬಡತನ ಶ್ರೀಮಂತಿಕೆ ಎಲ್ಲವನ್ನೂ ನೋಡುವರು. ಆದರೆ ಎಂದೂ ತಮ್ಮ ಸ್ವಾಭಿಮಾನ, ಗತ್ತು, ಚಾಕುಚಾಕ್ಯತೆಯ ಮಾತು ಎಂದಿಗೂ ಇವರು ಬಿಡುವುದಿಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.